ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ರೂಲ್ಸ್ ಬ್ರೇಕ್ ಮಾಡಿದ್ರ ರಕ್ಷಿತಾ ಶೆಟ್ಟಿ ಅಂತ ಕ್ವಶನ್ ಮಾರ್ಕ್ ಹಾಕೋದ್ ಮೂಲಕ ಈಗ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಪ್ರೋಮೋದಲ್ಲಿ ಸಂಚಾಲಕರಾಗಿರುವಂತಹ ಧ್ರುವಂತು ಮತ್ತೆ ರಕ್ಷಿತಾ ಶೆಟ್ಟಿ ಮಧ್ಯೆ ಜಗಳ ಆಗ್ತಾ ಇರೋದು ನಮ್ಗೆ ಹೈಲೈಟ್ ಆಗಿ ಕಾಣ ಸಿಗ್ತಾ ಇದೆ. ಸೊ ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆಗಳಿದೆ, ಚರ್ಚೆಗಳಿದೆ, ಬಿಗ್ ಬಾಸ್ ಅವ್ರು ಯಾವ ರೀತಿಯ ಟಾಸ್ಕ್ ನ ನೀಡಿದ್ದಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅಂಡ್ ಪ್ರೋಮೋದಲ್ಲಿ ಇರುವಂತಹ ವಿವರಣೆ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಪ್ರೋಮೋ ಪ್ರಾರಂಭ ಆಗ್ತಾನೆ ಬಿಗ್ ಬಾಸ್ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಬಾಲ್ಗಳನ್ನ ಇರಿಸಲಾಗಿದೆ. ಬಾಲ್ಗಳು ಗಾತ್ರದಲ್ಲಿ ಸಣ್ಣ ದಪ್ಪ ಎಲ್ಲಾ ಬಾಲ್ಗಳು ಇದೆ. ಸೊ ಜೋಡಿಗಳು ಏನ್ ಮಾಡ್ಬೇಕಂದ್ರೆ ಎರಡು ಕೋಲುಗಳನ್ನ ಹಿಡ್ಕೊಂಡು ಕೋಲುಗಳ ಮೇಲೆ ಸಂಭಾಳಿಸ್ಕೊಂತ ಹೋಗ್ಬಿಟ್ಟು ಬಾಲ್ಗಳನ್ನ ಅವರಿಗೆ ಇರಿಸಿರುವಂತ ಸ್ಥಳದಲ್ಲಿ ಇರಿಸಬೇಕು. ಸೊ ಈ ಒಂದು ಬಿಗ್ ಬಾಸ್ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಯಾರು ಈ ಗೇಮ್ ನಲ್ಲಿ ಅತಿ ಹೆಚ್ಚು ಬಾಲ್ಗಳನ್ನ ಕಲೆಕ್ಟ್ ಮಾಡ್ತಾರೋ ಆ ಒಂದು ಜೋಡಿ ಮುಂದಿನ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಆಯ್ಕೆ ಆಗ್ತಾರೆ ಅಂದ್ಬಿಟ್ಟು ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಾ ಇದಾರೆ. ಸೊ ಸರಣಿ ಟಾಸ್ಕ್ ಗಳ ಕೊನೆ ಟಾಸ್ಕ್ ಅಂತ ಸಹ ಬಿಗ್ ಬಾಸ್ ಕಡೆಯಿಂದ ಧ್ವನಿ ಬರ್ತಾ ಇದೆ. ಸೊ ಈಗಾಗಲೇ ನಮ್ಗೆಲ್ಲರಿಗೂ ಗೊತ್ತು, ಈ ಒಂದು ವಾರ ನಡೆದಂತ ಟಾಸ್ಕ್ ಗಳಲ್ಲಿ ಯಾರು ಮೊದಲಿಗೆ ಜಯಶೀಲರಾಗ್ತಾ ಇರ್ತಾರೋ ಅವ್ರಿಗೆ ಅಧಿಕಾರ ಸಿಗ್ತಾ ಇತ್ತು ಬೇರೆ ಜೋಡಿಯನ್ನ ಟಾಸ್ಕ್ ಗಳಿಂದ ಹೊರಗಡೆ ಇಡೋದಕ್ಕೆ. ಬಟ್ ಇಲ್ಲಿ ಆತರ ಅಧಿಕಾರ ಇಲ್ಲ. ಯಾರು ಒಂದು ಜೋಡಿಗಳು ಅಧಿಕವಾಗಿ ಪಾಯಿಂಟ್ ಕಲೆಕ್ಟ್ ಮಾಡ್ತಾರೋ ಆ ಮೂರು ಜೋಡಿಗಳು ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗ್ತಾರೆ ಅಂತ ಇಲ್ಲಿ ಬಿಗ್ ಬಾಸ್ ಕಡೆಯಿಂದಲೇ ಧ್ವನಿ ಬರ್ತಾ ಇದೆ. ಸೊ ಮೊದಲಿಗೆ ನಾವಿಲ್ಲಿ ನೋಡ್ಬೇಕಾದ್ರೆ ಎಲ್ಲಾ ಒಂದು ಜೋಡಿಗಳು ಏನಿದ್ದಾರೆ ಬಾಲಗಳನ್ನ ಕೋಲುಗಳ ಮೇಲೆ ಸಂಭಾಳಿಸ್ಕೊಳ್ತಾ ಹೋಗಿ ಅವರ ಒಂದು ಜಾಗದಲ್ಲಿ ತುಂಬಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರೋಮೋದಲ್ಲಿ ನಮ್ಗೆ ನೋಡ್ಬೇಕಾದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಮತ್ತೆ ಮಾಳೋರು ಈಗಾಗಲೇ ಸ್ವಲ್ಪ ಅಧಿಕವಾದಂತ ಬಾಲಗಳನ್ನ ಕಲೆಕ್ಟ್ ಮಾಡಿರೋದು ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿಯವರು ಸಣ್ಣ ಬಾಲ್ಗಳ ಮೇಲೆ ಸಿಕ್ಕಾಪಟ್ಟೆ ಫೋಕಸ್ ಮಾಡ್ತಾ ಇದ್ದಾರೆ. ಮೇ ಬಿ ಸಣ್ಣ ಬಾಲ್ಗಳಿಗೆ ಅಧಿಕವಾದಂತ ಪಾಯಿಂಟ್ಸ್ ಇರ್ಬೋದು, ದೊಡ್ಡ ದೊಡ್ಡ ಬಾಲ್ಗಳನ್ನ ತಗೊಂಬರೋದು ಈಸಿ ಆಗಿರೋದ್ರಿಂದ ದೊಡ್ಡ ಬಾಲ್ಗಳಿಗೆ ಕಡಿಮೆ ಪಾಯಿಂಟ್ ಇರ್ಬೋದು. ಸೊ ಅಲ್ಲಿ ಬೇರೆ ಜೋಡಿಗಳಾಗಿರುವಂತಹ ರಘು ಅಶ್ವಿನಿ ಅವರಾಗಿರ್ಬೋದು, ಅಭಿ ಮತ್ತೆ ಚೈತ್ರ ಅವರಾಗಿರ್ಬೋದು, ಮತ್ತೆ ರಕ್ಷಿತಾ ಮತ್ತೆ ಮಾಳೋರಾಗಿರ್ಬೋದು, ಸ್ವಲ್ಪ ಮೀಡಿಯಂ ಸೈಜ್ ಇರುವಂತಹ ಬಾಲ್ಗಳ ಮೇಲೆ ಹೆಚ್ಚಿನ ಫೋಕಸ್ ಮಾಡಿ ಬಾಲ್ಗಳನ್ನ ಅಧಿಕವಾಗಿ ಸಂಗ್ರಹಣೆ ಮಾಡಿದ್ದಾರೆ. ಬಟ್ ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವರು ಸಣ್ಣ ಸಣ್ಣ ಬಾಲ್ಗಳ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಆ ಬಾಲ್ಗಳು ಸರಿಯಾದಂತ ಗ್ರಿಪ್ ಹಿಡ್ಕೊಳಕ್ ಬರದೆ ಇಬ್ರು ಸಹ ಸ್ವಲ್ಪ ಬೇಜಾರು ಹೊಡ್ಕೊಂಡು ಒಬ್ಬರ ಮೇಲೆ ಒಬ್ರೆ ಕಿರ್ಚಾಡೋದು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಕಾವ್ಯ ಅವರು ಜೋರಾಗಿ ಎದ್ದೋಳ್ಬೇಡ, ನೋಡ್ಕೊ ನೋಡ್ಕೊ ಆ ಅಂತ ಕಿರ್ಚಾಡ್ತಾ ಇದ್ದಾರೆ. ಬಾಲು ಸಹ ಎರಡು ಮೂರು ಸಲ ಮಿಸ್ ಆಗಿ ಬೀಳ್ತಾ ಇದೆ. ಸೊ ಪ್ರೋಮೋದಲ್ಲಿ ನಾವು ಕಾಣಿಸ್ದಂಗೆ ಗಿಲ್ಲಿ ಕಾವ್ಯ ಅವರ ಸೋತಿದ್ದಾರೆ ಅಂತ ನಾವು ಫಿಕ್ಸ್ ಆಗ್ಬಿಡಕ್ ಆಗೋದಿಲ್ಲ. ಮೇ ಬಿ ಎಪಿಸೋಡ್ ನಲ್ಲಿ ಸಣ್ಣ ಬಾಲ್ಗಳು ಅಧಿಕವಾಗಿ ಕಲೆಕ್ಟ್ ಮಾಡಿ ಅವರೇ ಬೇಕಾದ್ರೆ ಜಯಶೀಲರಾಗಿರ್ಬೋದು. ಇವಾಗ ದೊಡ್ಡ ಬಾಲ್ಗಳಿಗೆ ಹತ್ತು ಪಾಯಿಂಟ್ ಇರುವಾಗ ಸಣ್ಣ ಬಾಲ್ಗೆ ನೂರು ಪಾಯಿಂಟ್ ಇಟ್ಟರು ಇಟ್ಟಿರ್ಬೋದು ಬಿಗ್ ಬಾಸ್, ನಾವು ಅದನ್ನ ಹೇಳೋಕ್ ಆಗೋದಿಲ್ಲ. ಮುಂದುವರೆದ ಭಾಗದಂತೆ ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ ನಾವು ನೋಡೋದಾದ್ರೆ, ಇಲ್ಲಿ ಮಾಳು ಅವರು ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಸಣ್ಣ ಬಾಲ್ ಒಂದನ್ನ ಇಟ್ಕೊಳ್ಬೇಕಾದ್ರೆ ಒಬ್ಬರ ಕೋಲನ್ನ ಇನ್ನೊಬ್ರು ಟಚ್ ಮಾಡ್ತಾರೆ. ಸೊ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವರು ಸಂಚಾಲಕರಾಗಿರೋದ್ರಿಂದ ಒಬ್ಬರ ಕೋಲನ್ನ ಇಬ್ರು ಇನ್ನೊಬ್ರು ಟಚ್ ಮಾಡೋಂಗಿಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಒಂದು ವಿಚಾರದಲ್ಲಿ ನಮ್ಗೆ ಗೊತ್ತು ಗೊತ್ತು ನೀವು ಸೈಲೆಂಟ್ ಆಗಿ ಹೋಗಿ ಸಾಕು ಅನ್ನೋ ತರ ರಕ್ಷಿತಾ ಶೆಟ್ಟಿ ಕಡೆಯಿಂದ ಸಹ ಉತ್ತರ ಬರ್ತಾ ಇದೆ. ಸೊ ಒಂದು ವಿಚಾರಕ್ಕೆ ನನ್ನನ್ನ ಸೈಲೆಂಟ್ ಮಾಡಿಲ್ಲ, ನನ್ನನ್ನು ಹೋಗು ಅನ್ನೋದಲ್ಲ, ನೀವು ಸರಿಯಾದಂತ ರೀತಿಯಲ್ಲಿ ಗೇಮ್ ಆಡ್ತಾ ಇಲ್ಲ, ಸರಿಯಾದಂತ ರೀತಿಯಲ್ಲಿ ಗೇಮ್ ಆಡಿ ಅಂತ ಧ್ರುವಂತ್ ಅವ್ರ ಕಡೆಯಿಂದ ಜೋರಾಗಿ ಸ್ವಲ್ಪ ಟ್ರಿಗರಿಂಗ್ ವೇ ಅಲ್ಲೇ ಬರ್ತಾ ಇದೆ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಸಂದರ್ಭದಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಬೇಕಂತಾನೆ ಮಾಡೋರ್ ಕೋಲ್ ಹಿಡ್ಕೊಂಡು ಬನ್ನಿ ಆಡೋಣ ಅಂತ ನೀವು ಅಂತಾರೆ ಅಂತಾರೆ.
ಸೊ ಧ್ರುವಂತರ್ ಹೋಗ್ಬಿಟ್ಟು ನೀವು ಕೋಲ್ ನ ಟಚ್ ಮಾಡಿದ್ರೆ ಗೇಮ್ ನ ಫ್ಯೂಸ್ ಮಾಡ್ತೀನಿ ಟೆನ್ ಸೆಕೆಂಡ್ಸ್ ಅಂತ ಹೇಳ್ತಾ ಇದಾರೆ. ಮೇ ಬಿ ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ಹೇಳಿರಂತ ರೂಲ್ ಗಳನ್ನ ಯಾರಾದ್ರೂ ಜೋಡಿ ಮೀರಿದ್ರೆ, ಇಲ್ಲ ಅಂದ್ರೆ ತಪ್ಪು ಮಾಡ್ತಾರೆ ಅಂತ ಕಾಣಿಸಿದ್ರೆ ಆ ಒಂದು ಜೋಡಿನ ಹತ್ತು ಸೆಕೆಂಡ್ ಗಳವರೆಗೂ ಫ್ಯೂಸ್ ಮಾಡುವಂತ ಅಧಿಕಾರ ಏನಾದ್ರು ಕೊಟ್ಟಿರ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಇಲ್ಲಿ ಧ್ರುವಂತವರು ಹತ್ತು ಸೆಕೆಂಡ್ಗಳು ಫ್ಯೂಸ್ ಆಗಿ ನೀವು ಸರಿಯಾದಂತ ರೀತಿಯಲ್ಲಿ ಆಟ ಆಡ್ತಾ ಇಲ್ಲ, ಬೇರೆ ಒಬ್ಬರ ಒಂದು ಕೋಲ್ನ ಟಚ್ ಮಾಡ್ತಾ ಇದೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದಾರೆ ಧ್ರುವಂತರು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಸ್ವಲ್ಪ ಟ್ರಿಗರ್ ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾ ಹಾ ಅಂತ ಕಿರ್ಚಾಡ್ತಾ ಇದಾರೆ. ಅಂಡ್ ಕೋಲ್ನ ತಗೊಂಡು ಸ್ವಿಮ್ಮಿಂಗ್ ಪೂಲ್ ನ ನೀರ್ ಮೇಲೆ ಹೊಡಿತಾ ಇದಾರೆ ಸ್ವಲ್ಪ ಕೋಪದಿಂದ, ಟ್ರಿಗರ್ ಇಂದ. ಎಲ್ಲ ಒಂದ್ ಕಡೆ ಆಟದ ಒಂದು ವಿಚಾರ ಅಂತ ಬಂದಾಗ ಮಾಳು ಮತ್ತೆ ರಕ್ಷಿತಾ ಶೆಟ್ಟಿ ಅವರ ಜೋಡ ಏನಿದೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾ ಇದೆ ಅಂತ ಹೇಳ್ಬೋದು. ಮೊದಲನೇ ಟಾಸ್ಕ್ ನಲ್ಲಿ ವಿನ್ ಆಗಿದ್ರು. ಅಂಡ್ ಈ ಟಾಸ್ಕ್ ನಲ್ಲೂ ನಮ್ಗೆ ಪ್ರೋಮೋದಲ್ಲಿ ನೋಡಿದಂಗೆ ಎಲ್ಲೋ ಒಂದ್ ಕಡೆ ಅಧಿಕವಾಗಿರುವಂತ ಬಾಲ್ಗಳನ್ನ ಕಲೆಕ್ಟ್ ಮಾಡಿರೋದೇ ಇಲ್ಲಿ ರಕ್ಷಿತಾ ಮತ್ತೆ ಮಾಡೋರು ಅನ್ಸೋ ತರನೇ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಸಂಚಾಲಕರಾಗಿ ಅವರೊಂದು ನಿರ್ಧಾರವನ್ನು ತಿಳಿಸ್ಕೊಟ್ಟಾಗ ಅದು ಅಲ್ಲಿಗೆನೆ ಅರ್ಥ ಮಾಡ್ಕೊಂಡು ಓಕೆ ಇನ್ ಕೇಸ್ ಏನಾದ್ರು ಧ್ರುವಂತ್ ಕಡೆಯಿಂದಾನೆ ಮಿಸ್ಟೇಕ್ ಆಗಿ ಬೇಕು ಅಂತ ಟಾರ್ಗೆಟೆಡ್ ಮಾಡಿ ರಕ್ಷಿತಾನ ಮಾಡೋರ್ನ ಮಾತ ಏನೋ ರೂಲ್ಸ್ ಮೀರಿದಾರೆ ಅಂತ ಹೇಳಿದ್ರು ಸಹ ಟಾಸ್ಕ್ ಮುಗಿದಾದ್ಮೇಲೆ ಬಂದು ಇಲ್ಲ ನೀವು ಮಾಡಿದ ತಪ್ಪು ಧ್ರುವಂತರ ಹತ್ರ ಮಾಡ್ಬಾರ್ದಾಯ್ತು, ನಿಮ್ಮಿಂದ ನಮ್ಮ ಆಟ ಸೋತ್ವಿ ಅಂತ ಅವಾಗ ಜಗಳ ಇಟ್ಕೊಬೋದು, ಅವಾಗ ಅಸಮಾಧಾನ ಎಕ್ಸ್ಪ್ರೆಸ್ ಮಾಡ್ಬೋದು. ಅದ್ ಬಿಟ್ಬಿಟ್ಟು ಆಟವನ್ನ ಬದಿಗಿಟ್ಬಿಟ್ಟು ಆಟ ಮರ್ತ್ಬಿಟ್ಟು ಇಲ್ಲಿ ಒಂಥರ ಬೇರೆ ಬೇರೆ ರೀತಿ ರಿಯಾಕ್ಷನ್ ಮಾಡೋದು ಅಷ್ಟರ ಮಟ್ಟಿಗೆ ಒಳ್ಳೇದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಅವ್ರ ಜೊತೆ ಜೋಡಿಯಾಗಿ ಮಾಡುವವರು ಸಹ ಇರೋದ್ರಿಂದ ಅವ್ರ ಮೇಲೂ ಸಹ ಇದೊಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಇದು ಕೇವಲ ಒಂದು ಟಾಸ್ಕ್ ಇಲ್ಲ ಅಂದ್ರೆ ಬೇರೆ ಏನು ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಇದು ಕ್ಯಾಪ್ಟನ್ಸಿ ರೇಸ್ಗೆ ನಡೀತಾ ಇರುವಂತ ಓಟದಿಂದ ಆಗಿರಬಹುದು. ಸೊ ಕ್ಯಾಪ್ಟನ್ಸಿ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಬೇಗನೆ ಜಾಸ್ತಿ ಟ್ರಿಗರ್ ಆಗ್ಬಿಟ್ಟಿದ್ದಾರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಏನೋ ನಮ್ಮ ಧನುಷರಾಗಿರ್ಬೋದು, ರಜತರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಸೊ ಕೂಲ್ ಡೌನ್ ರಕ್ಷಿತಾ ಸಹ ಏನ್ ಮಾಡ್ತಾ ಇದೀನಿ ಅನ್ನೋ ತರ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಅಂಡ್ ಇಲ್ಲಿ ನಾವು ನೋಡ್ಕೊಂಡ್ರೆ ಇದುವರೆಗೂ ಸಹ ಧ್ರುವಂತ್ ಮತ್ತೆ ರಕ್ಷಿತಾ ಶೆಟ್ಟಿ ಆಗಾಗ ನಡ್ಕೊಂತಾನೆ ಬರ್ತಾ ಇದೆ ಜಗಳಗಳಾಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು. ಈ ಒಂದು ವಿಚಾರದಲ್ಲಿ ಟಾಸ್ಕ್ ನಲ್ಲೂ ಸಹ ಇವರಿಬ್ಬರ ಮನಸ್ತಾಪ ಜಗಳ ಕಂಟಿನ್ಯೂ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಾವು ಇಂಟ್ರೆಸ್ಟಿಂಗ್ ನೋಡ್ಬೇಕಾಗಿರೋದೇನಪ್ಪಾ ಅಂದ್ರೆ ಚೈತ್ರ ಮತ್ತೆ ಅಭಿ ಅವರು ಅತಿ ಹೆಚ್ಚಿಗೆ ಬಾಲ್ ಕಲೆಕ್ಟ್ ಮಾಡಿದ್ರೆ ಈಕ್ವಲಿ ರಕ್ಷಿತಾ ಶೆಟ್ಟಿ ಮಾಡೋರ್ಗೆ ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ನಮ್ಗೆ ಎವಿಡೆಂಟ್ ಆಗಿ ಸಹ ಕಾಣಿಸ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಧ್ರುವಂತ್ ಅವರು ತಗೊಳ್ತಾರಂತ ನಿರ್ಧಾರ ಆಗಿರ್ಬೋದು, ಅವ್ರ ಕಡೆಯಿಂದ ಬರ್ತಾರಂತ ರಿಯಾಕ್ಷನ್ಸ್ ರಾಂಗ್ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಇಲ್ಲ ರಕ್ಷಿತಾ ಶೆಟ್ಟಿ ಅವರು ಒಂದು ಹತ್ತು ಸೆಕೆಂಡ್ ಗಳವರೆಗೆ ಓಕೆ ನಾವೀಗಾಗ್ಲೇ ಗೇಮ್ ನಲ್ಲಿ ಸ್ವಲ್ಪ ಮುಂದೆ ಇದೀವಿ, ನಮ್ಮ ಆಟವನ್ನ ನಾವು ಮುಂದುವರ್ಸೋಣ, ನಂತರ ನೋಡ್ಕೊಳ್ಳೋಣ ಧ್ರುವಂತರ ವಿಚಾರದಲ್ಲಿ ಅಂತ ಯೋಚನೆ ಮಾಡಿ ಆಡ್ಬೇಕಾಯ್ತು ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ನನ್ನ ಕೇಳೋದಾದ್ರೆ ಟಾಸ್ಕ್ ನಲ್ಲಿ ಎಷ್ಟೇ ಮನಸ್ತಾಪಗಳು ಬರ್ಲಿ, ಇಲ್ಲ ಅಂದ್ರೆ ಬೇರೆಯವ್ರ ಕಡೆಯಿಂದ ಟಾರ್ಗೆಟ್ ಆದ್ರೂ ಸಹ ಟಾಸ್ಕ್ ನಲ್ಲೇ ರಿಯಾಕ್ಷನ್ಸ್ ಕೊಟ್ಬಿಡೋದ್ರಿಂದ ಏನಾಗುತ್ತೆ, ತಮ್ಮ ಆಟ ತಾವೇ ಲಾಸ್ ಮಾಡ್ಕೊಂಡಂಗ ಆಗುತ್ತೆ. ಎಲ್ಲ ಒಂದ್ ಕಡೆ ಚೆನ್ನಾಗಿ ಆಡ್ತಾ ಇದಾರೆ, ಬಾಲ್ಗಳು ಅತಿ ಹೆಚ್ಚಾಗಿ ಕಲೆಕ್ಟ್ ಮಾಡಿದ್ರೆ ಅಂತ ಅನ್ನೋ ಅನ್ಸ್ಕೊಳ್ಳೋ ಟೈಮ್ ನಲ್ಲಿ ಈ ತರ ರಿಯಾಕ್ಷನ್ ಬೇಕಾಗಿರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ನ ಡೈಲಿ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, and twenty four into seven live updates ಗೋಸ್ಕರ ಆಗಿರ್ಬೋದು, ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ thank you, ಧನ್ಯವಾದಗಳು.